ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬಿಡಿಸಿ ಹಾಕ್ತಾಳೆ ಅದ್ರೊಳಗೆ. ಹಾಂ, ತಪ್ಲಿ ತಪ್ಲಿ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ದೇವಸ್ಥಾನದ ಹತ್ರ ಬಂದು ಕ್ಲೀನ್ ಮಾಡ್ತಾ ಇದ್ದೀವಿ. ಎಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಿ ಆಯಿತು. ದೇವಸ್ಥಾನದ ಪೂರ್ತಿ ವಿಡಿಯೋ ತೋರಿಸಿ ಅಂತ ಕೇಳ್ತಾ ಇದ್ದೀರಾ. ನಾವು ಬೆಳಗ್ಗೆ ಎದ್ದಾಗ ಪೂರ್ತಿ ವಿಡಿಯೋ ಮಾಡೋದಕ್ಕೆ ಅಷ್ಟು ಬೆಳಕೇನೂ ಇರೋದಿಲ್ಲ, ಕ್ಲಾರಿಟಿ ಚೆನ್ನಾಗಿ ಬರೋದಿಲ್ಲ. ಹಾಗೆ ಸಂಜೆ ನಾನು ಹೋದಾಗ ದೇವಸ್ಥಾನ ಓಪನ್ ಮಾಡಿರೋದಿಲ್ಲ, ನಾನು ಆಚೆ ಮಾತ್ರ ಕ್ಲೀನ್ ಮಾಡಿ ಬರ್ತೀನಿ. ಒಳಗೆ ನನ್ನ ಹಸ್ಬೆಂಡೇ ಪೂಜೆ ಮಾಡಬೇಕಾದ್ರೆ ಹೋಗ್ತಾರಲ್ಲ, ಅವಾಗ ಕ್ಲೀನ್ ಮಾಡ್ಕೊಳ್ತಾರೆ. ಹಾಗಾಗಿ ಪೂರ್ತಿ ದೇವಸ್ಥಾನದ ವಿಡಿಯೋ ಹಾಕೋದಕ್ಕೆ ಆಗ್ತಾಯಿಲ್ಲ, ಆದಷ್ಟು ಬೇಗ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲ ಹತ್ರನೂ ಕೂಡ ನೀರೆಲ್ಲ ಹಾಕಿ ಎಲ್ಲ ಕೆಲಸ ಎಲ್ಲ ಮುಗಿಸಿ ಮನೆಗೆ ಬಂದ್ವಿ. ಮನೇಲೂ ಕೂಡ ಹಾಲು ಕರೆದು ಕಾಫಿ ಕುಡಿದು ಬೂಸ್ಟ್ ಕಾಸು ಕೊಟ್ಟೆ ಮಕ್ಕಳಿಗೆ, ಅವರು ಬೂಸ್ಟ್ ಕುಡಿದ್ರು. ಎಲ್ಲ ಕೆಲಸ ಮಾಡಿ ಈಗ ಮನೆ ಕ್ಲೀನ್ ಮಾಡ್ತಾನೆ ತಿಂಡಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿ ಟೈಮ್ ಇರಲಿಲ್ಲ, ಹಾಗಾಗಿ ನಾನಿಲ್ಲಿ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಬರೀ ಚಿತ್ರಾನ್ನ ಸ್ವಲ್ಪ ಬೇಜಾರು ಅನಿಸುತ್ತೆ ಕೆಲವೊಮ್ಮೆ. ಈ ರೀತಿ ಏನಾದ್ರೂ ಹಸಿ ಕಾಳಿದ್ದಾಗ ಮಾಡಿದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವರೆಕಾಳನ್ನು ಬೇಯಿಸಿ ಸಪ್ರೇಟಾಗಿ ಎತ್ತಿಟ್ಟಿದ್ದೆ. ಈ ಕಡೆ ಚಿತ್ರಾನ್ನ ಮಾಡಿಕೊಂಡೆ. ತುಂಬಾ ಸಿಂಪಲ್. ಹಾಗಾಗಿ ರೆಸಿಪಿಯನ್ನು ಒಂದು ಸಲ ಶೇರ್ ಮಾಡಿದ್ದೆ ಅಂತ ಅಂದ್ಕೊಳ್ತೀನಿ. ಹಾಗಾಗಿ ರೆಸಿಪಿಯನ್ನು ಮತ್ತೆ ಪೂರ್ತಿಯಾಗಿ ಡೀಟೇಲಾಗಿ ಹೇಳಿಲ್ಲ. ನನಗಂತೂ ಹಸಿ ಕಾಳು ಹಾಕಿ ಏನೇ ಮಾಡಿದ್ರೂ ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ತಿಂಡಿ ಎಲ್ಲ ಮಾಡಿದೆ. ತಿಂಡಿ ಮಾಡಾದಮೇಲೆ ನಾನಿಲ್ಲಿ ಮನೆ ಮುಂದೆ ಕ್ಲೀನ್ ಮಾಡ್ತಾಯಿದ್ದೀನಿ. ಯಾಕೆಂತಂದರೆ ಹಸು ಇವಾಗ ತೋಟಕ್ಕೆ ಹೋಗೋದು ಸ್ವಲ್ಪ ಲೇಟ್ ಆಗುತ್ತೆ. ನನ್ನ ಹಸ್ಬೆಂಡ್ ಬೆಳಗ್ಗೆ ಎದ್ದು ಹಾಲು ಕರೆದೆಲ್ಲ ಆದಮೇಲೆ ಹೂವು ಎತ್ತಕ್ಕೆ ಹೋಗಿರ್ತಾರೆ. ಅಂದರೆ ದೇವಸ್ಥಾನ ಪೂಜೆಗೆ ಜಾಸ್ತಿ ಹೂವು ಬೇಕಲ್ಲ, ಹಾಗಾಗಿ ಊರೊಳಗೆ ಹೂವು ತೆಗೆಯೋದಕ್ಕೆ ಹೋಗಿರ್ತಾರೆ. ಹಾಗಾಗಿ ಬಂದ ಮೇಲೇ ಹಸು ಕಟ್ಟು ಬರೋದು. ಹಸು ಕಟ್ಟೋ ತನಕ ಕ್ಲೀನ್ ಮಾಡಿದರೆ ಮತ್ತೆ ಅದು ಹಂಗೆ ಗಲೀಜು ಮಾಡುತ್ತೆ. ಹಾಗಾಗಿ ಹೋದ್ಮೇಲೆ ಒಟ್ಟಿಗೆ ಕ್ಲೀನ್ ಮಾಡೋಣ ಅಂತ ಒಂದು ಎಂಟು ಗಂಟೆ ಎಂಟೂವರೆ ತನಕ ಹಾಗೇ ಬಿಟ್ಟಿರ್ತೀನಿ. ಎಂಟು ಗಂಟೆಗೆ ಹೋಗ್ತವೆ. ಆವಾಗ ನಂತರ ತಿಂಡಿ ಎಲ್ಲ ಮಾಡಿ ಅಷ್ಟೊತ್ತಿಗೆ ನಂತರ ಎಲ್ಲ ಕ್ಲೀನ್ ಮಾಡ್ತೀನಿ.
ಗೌರಿಗಂತೂ ಅವ್ರ ಅಮ್ಮನ ಬಿಟ್ಟು ಹೋದಾಗ ತುಂಬಾ ಬೇಜಾರಾಗ್ತಾ ಇರುತ್ತೆ. ಎಷ್ಟೋ ತನಕ ಕೂಗ್ತಾ ಇರ್ತಾಳೆ ಗೊತ್ತಾ ಅವ್ರ ಅಮ್ಮನ ನೆನಪು ಮಾಡಿಕೊಂಡು. ನಂತರ ಅವಳು ಕಟ್ಟಿರುವಂತಹ ಜಾಗನೆಲ್ಲ ಕ್ಲೀನ್ ಮಾಡೋದು. ಹಾಗೆ ದಿನಕ್ಕೊಂದೆರಡು ಸಲ ಬಿಚ್ಚಿ ಬಿಚ್ಚಿ ಬೇರೆ ಜಾಗಕ್ಕೆ ಕಟ್ತೀವಿ. ಹಾಗೆ ಅವಳನ್ನು ಬಿಚ್ಚಿದರೆ ಏನು ಕಷ್ಟ ಅಂತಂದರೆ ಅವಳು ಹಿಡಿಯೋದಕ್ಕಾಗೋದಿಲ್ಲ. ಅಕಸ್ಮಾತ್ ಏನಾದರೂ ನಮ್ಮ ಕೈಯಿಂದ ತಪ್ಪಿಸ್ಕೊಂಡ್ಲು ಅಂತ ಅಂದರೆ, ಅಂದರೆ ಹಗ್ಗನ ಬಿಚ್ಕೊಂಡ್ಲು ಅಂತ ಅಂದರೆ ಅದನ್ನು ಹಿಡಿಯೋದಕ್ಕೇ ಆಗೋದಿಲ್ಲ, ಅಷ್ಟು ಸ್ಪೀಡಾಗಿ ಓಡ್ತಾಳೆ. ಹಾಗಾಗಿ ಅವಳನ್ನ ನಾನು ಸ್ವಲ್ಪ ಬಿಚ್ಚೋದು ಇವಾಗ ಆಟ ಆಡ್ಸೋದೆಲ್ಲ ಕಡಿಮೆ ಮಾಡಿದ್ದೀನಿ. ಎಲ್ಲಾದ್ರೂ ತಪ್ಪಿಸ್ಕೊಂಡು ಹೋಗ್ಬಿಟ್ರೆ ಇಡೀ ದಿನ ಆಮೇಲೆ ಅವಳನ್ನ ಹುಡ್ಕೋದೇ ಆಗುತ್ತೆ ಅಂತ ಒಂದು ಸಲ ಹಾಗೆ ಮಾಡಿದ್ಲು. ಹಾಗಾಗಿ ಅವಳನ್ನ ಕಂಡ್ರೆ ತುಂಬಾ ಭಯ. ಹಸುಗಳನ್ನೆಲ್ಲ ಮೇಯಿಸ್ಬೋದು, ಅವ್ನ ಕಟಾಕ್ಬೋದು, ಹಿಡಿಬೋದು, ಆದರೆ ಈ ಪುಟಾಣಿ ಕರುನ ಹಿಡಿಯೋದೇ ತುಂಬಾ ಕಷ್ಟ. ಮೂರು ಹಸು ಒಟ್ಟಿಗೆ ಮೇಂಟೈನ್ ಮಾಡ್ದಂಗೆ ಅನಿಸುತ್ತೆ ಇದೊಂದು ಕರು ಹಿಡ್ಕೊಳ್ಳೋದಕ್ಕೆ ಹೋದರೆ. ಹಾಗೆ ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ಹುರುಳಿಕಾಳು ಬಸ್ಸಾಂಬಾರು ಮಾಡಿ, ರೈಸ್ ಮಾಡಿ, ಕಾಳು ಒಗ್ಗರಣೆ ಮಾಡಿ ಆ ಮುದ್ದೆ ಮಾಡೋಣ ಅಂತ ಎಲ್ಲ ಮಾಡ್ತಾಯಿದ್ದೀನಿ. ಹುರುಳಿಕಾಳು ಬಸ್ಸಾಂಬಾರು ಮಾಡಿ ತುಂಬಾ ದಿನ ಆಗಿತ್ತು. ಹಾಗೆ ಆ ಟೇಸ್ಟ್ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೆ. ಹಾಗಾಗಿ ಮುದ್ದೆ ಮಾಡೋಣ ಚೆನ್ನಾಗಿರುತ್ತೆ ಅಂತ ನಾನಿಲ್ಲಿ ಫಸ್ಟು ಕಾಳು ಪಲ್ಯಕ್ಕೆಲ್ಲ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಬೇಯೋದೇ ಲೇಟ್ ಆಗುತ್ತಲ್ಲ, ಹಾಗಾಗಿ ಹುರುಳಿಕಾಳು ಬೇಯೋದ್ರೊಳಗೆ ಆ ಒಗ್ಗರಣೆಗೆಲ್ಲ ಏನೇನು ಬೇಕು ಎಲ್ಲ ಕಟ್ ಮಾಡ್ಕೊಳ್ಳೋದು. ಈರುಳ್ಳಿ ಆಗಿರ್ಬೋದು, ಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಎಲ್ಲದನ್ನು ರೆಡಿ ಮಾಡಿಕೊಂಡು ಎಲ್ಲ ಖಾರ ರುಬ್ಬೋದಕ್ಕೆಲ್ಲ ರೆಡಿ ಮಾಡಿದ್ದೆ. ಅಷ್ಟೊತ್ತಿಗೆ ಹುರುಳಿಕಾಳು ಬೆಂದಿತ್ತು. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಹುರಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಖಾರ ಪುಡಿ, ಧನಿಯಾ ಪುಡಿ, ಹಾಗೆ ಹುರುಳಿಕಾಳು ಬೇಯಿಸಿಟ್ಟಿರುವಂತಹ ಹುರುಳಿಕಾಳು ಒಂದು ಎರಡು ಸೌಟು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಹಸಿ ಕಾಯಿ ತುರಿ ಹಾಕಿ ಸಣ್ಣದಾಗಿ ರುಬ್ಕೊಳ್ತೀನಿ. ಹಾಗೆ ಇದನ್ನು ಅಷ್ಟೇ ರೆಸಿಪಿಯನ್ನು ಶೇರ್ ಮಾಡಿದ್ದೀನಿ, ಹಾಗಾಗಿ ಹಾಗೇ ಹೇಳ್ತಾ ಇದ್ದೀನಿ. ಒಂದು ತಪ್ಪಲೆಗೆ ಒಗ್ಗರಣೆ ಮಾಡಿಕೊಂಡು ಅದಕ್ಕೆ ಬೇಯಿಸಿಟ್ಟಿರುವಂತಹ ಹುರುಳಿಕಾಳು ರಸನ ಹಾಕ್ಕೊಳ್ಳೋದು. ಹಾಗೆ ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲೆ ಅದನ್ನು ಹಾಕ್ಕೊಳ್ಳೋದು. ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆ ಸ್ವಲ್ಪ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ಬೇಕಾಗುವಷ್ಟು ಹುಣಸೆಹಣ್ಣಿನ ಹುಳಿನ ಹಾಕ್ತಾಯಿದ್ದೀನಿ. ಹುಳಿಗೆ ಎಷ್ಟು ಬೇಕೋ ಅಷ್ಟು. ಹುಣಸೆಹಣ್ಣಿನ ಹುಳಿ ಹಾಕಿಲ್ಲ ಅಂತಂದರೆ ಟೇಸ್ಟ್ ಅಷ್ಟು ಚೆನ್ನಾಗಿ ಬರೋದಿಲ್ಲ. ಇವತ್ತು ದಾಳಿಂಬೆ ಕಟ್ ಮಾಡೋದಕ್ಕೆ ಕೆಲಸದವ್ರು ಕೂಡ ಬರ್ತೀವಿ ಅಂತ ಹೇಳಿದ್ದಾರೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಅವ್ರು ಬಂದರೆ ಎಲ್ರಿಗೂ ಕೂಡ ಸರಿ ಹೋಗುತ್ತೆ ಅಂತ. ಈ ಕಡೆ ಸಾಂಬಾರು ಕೂಡ ರೆಡಿ ಆಗ್ತಾ ಇದೆ. ಆ ಸಾಂಬಾರು ಟೇಸ್ಟ್ ಮಾತ್ರ ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿತ್ತು. ಕೆಲವೊಮ್ಮೆ ನಾವು ಶೀತ ಆದಾಗ ಅಥವಾ ಜ್ವರ ಬಂದಾಗ ನಮಗೆ ಊಟ ಮಾಡೋದಕ್ಕೆ ಆಗ್ತಾಯಿಲ್ಲ, ಬಾಯಲ್ಲಿ ಟೇಸ್ಟ್ ಗೊತ್ತಾಗ್ತಾ ಇಲ್ಲ ಅಂತೀವಲ್ಲ, ಅಂಥ ಟೈಮಲ್ಲಿ ಈ ರೀತಿಯಾಗಿ ಹುರುಳಿಕಾಳು ಬಸ್ಸಾಂಬಾರು ಮಾಡಿ ಜೊತೆಗೆ ಮುದ್ದೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನನಗೆ ಫೇವ್ರೇಟ್ ಅಂತಲೇ ಹೇಳ್ಬಹುದು ಈ ಊಟ. ಎಲ್ಲದೂ ಕೂಡ ನಂಗೆ ಇಷ್ಟ ಆಗುತ್ತೆ. ಅಂದರೆ ಕಾಳು ಪಲ್ಯ ಆಗಿರ್ಬೋದು, ಹುರುಳಿಕಾಳು ಸಾಂಬಾರು, ಮುದ್ದೆ ಮೂರು ಕೂಡ ನಂಗೆ ತುಂಬಾ ಇಷ್ಟ. ಈ ಕಡೆ ಒಗ್ಗರಣೆ ಮಾಡಿ ಬಾಣಲೆಯಲ್ಲಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಹುರುಳಿಕಾಳು, ಸ್ವಲ್ಪ ಉಪ್ಪು, ಹಾಗೆ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇವಾಗ ಸಂಜೆ ಆಗಿದೆ, ಸಂಜೆ ಮೇಲೆ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ದೇವಸ್ಥಾನದ ಹತ್ರ ಹೊರಟಿದ್ವಿ. ಮನೇಲಿ ಒಂದ್ಸಲ ದೀಪ ಹಚ್ಚಿ ಪೂಜೆಯನ್ನು ಮಾಡಿ ದೇವಸ್ಥಾನಕ್ಕೆ ಹೋಗಿ ಕಸ ಗುಡಿಸಿ ಇನ್ನೇನು ಬಾಗಿಲಿನ ಎಲ್ಲ ನೀರು ಹಾಕಿ ಎಲ್ಲ ತೊಳೆದು ಬರ್ತೀವಿ. ಬರೋ ಅಷ್ಟರಲ್ಲಿ ಆರು ಗಂಟೆ ಆಗುತ್ತೆ, ಮತ್ತು ಹಾಲು ಕರಿಬೇಕು. ಹಾಗೆ ಇವತ್ತು ದಾಳಿಂಬೆ ಕೆಲಸಕ್ಕೆ ಅಂದರೆ ದಾಳಿಂಬೆನ ಕಟ್ ಮಾಡೋದಕ್ಕೆ ಕೆಲಸದವ್ರು ಬರ್ತೀವಿ ಅಂತ ಹೇಳಿದ್ದಾರೆ. ಅವ್ರದ್ದು ಊರು ದೂರ, ಹಾಗಾಗಿ ಸಂಜೆನೇ ಬಂದು ಉಳ್ಕೊಳ್ತಾರೆ. ಬೆಳಗ್ಗೆ ಎದ್ದು ಕಟ್ ಮಾಡಿ ಮಧ್ಯಾಹ್ನ ಅಷ್ಟರಲ್ಲಿ ಹೋಗ್ತಾರೆ. ಹಾಗಾಗಿ ಅವರಿಗೆಲ್ಲ ಅಡುಗೆ ಮಾಡಬೇಕು.
ಈ ರೀತಿ ಒಂದೆರಡು ಮೂರು ಗಿಡ ಇದ್ದರೆ ಸಾಕಂತ ಅನಿಸುತ್ತೆ ಮನೆ ಮುಂದೆ, ಅಷ್ಟು ಚೆನ್ನಾಗಿ ಹೂ ಬಿಡುತ್ತೆ. ಪೂಜೆಗೆ ಡೈಲಿ ಹೂ ಕಿತ್ಕೊಳ್ತೀವಿ, ಆದರೂ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಅಕ್ಕ ನೀವೆಲ್ಲದನ್ನು ಹೇಗೆ ನಿಭಾಯಿಸ್ತೀರಾ, ಎಷ್ಟೊಂದು ಕೆಲಸ ಮಾಡ್ತೀರಾ, ವ್ಲಾಗ್ ನೋಡಿದರೆ ನಮಗೂ ಕೂಡ ಕೆಲಸ ಮಾಡೋದಕ್ಕೆ ಎನರ್ಜಿ ಬರುತ್ತೆ. ಈ ರೀತಿಯಾಗಿ ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತಾಯಿದ್ದೀರಾ. Thank you so much. ಅಭ್ಯಾಸ ಆಗ್ತಾ ಆಗ್ತಾ ಕೆಲಸಗಳನ್ನು ಕೂಡ ಜಾಸ್ತಿ ಮಾಡಬಹುದು. ಹಾಗೆ ನನಗಿದು ತುಂಬ ಈಸಿಯಾಗಿ ಮಾಡ್ತಾಯಿದ್ದೀನಿ ಅಂತಲ್ಲ, ನಿಮಗೆ ಹತ್ತು ನಿಮಿಷದಲ್ಲಿ ತೋರಿಸಿರ್ತೀನಿ ಅಷ್ಟೇ. ಆದರೆ ನಾನು ಬೆಳಗ್ಗೆ ನಾಲ್ಕೂವರೆಯಿಂದ ಸಂಜೆ ಹತ್ತುವರೆವರೆಗೂ ಕಂಟಿನ್ಯೂಯಸ್ ಆಗಿ ಕೆಲಸ ಇದ್ದೇ ಇರುತ್ತೆ. ಅದರಲ್ಲೂ ಫಸ್ಟು ನನಗೆ ಮಕ್ಕಳು ನೋಡ್ಕೊಂಡು ಮನೆ ಕೆಲಸ ಮಾಡೋದೇ ಜಾಸ್ತಿ ಅಂತ ಅನಿಸೋದು. ನಂತರ ಹಸುಗಳು, ಮಕ್ಕಳು, ಅದ್ರ ಜೊತೆಗೆ ಯೂಟ್ಯೂಬು ಅಷ್ಟು ನಿಭಾಯಿಸೋದು ತುಂಬ ಕಷ್ಟ ಅನಿಸೋದು. ನಂತರ ಇವಾಗ ಹೊಸ ಕೆಲಸ ಬಂತು ಅಂದ್ನಲ್ಲ, ಅದು ಶುರುವಾದ ಮೇಲಂತೂ ನನಗೆ ಫ್ರೀ ಟೈಮ್ ಅನ್ನೋದೇ ಇಲ್ಲ ಅಂತ ಅನಿಸೋದು. ಇವಾಗ ದೇವಸ್ಥಾನ ಕೆಲಸ ಶುರುವಾಯಿತು, ಎಲ್ಲದೂ ಒಟ್ಟಿಗೆ ಸ್ಟಾರ್ಟ್ ಆಗಿದೆ, ಎಲ್ಲದನ್ನು ಒಟ್ಟಿಗೆ ನಿಭಾಯಿಸ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಕಷ್ಟ ಕೂಡ ಇದೆ. ಹಾಗೆ ಬೆಳಗ್ಗೆ ಖುಷಿ ಖುಷಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿರ್ತೀನಿ, ಸಂಜೆ ಅಷ್ಟರಲ್ಲಿ ಪೂರ್ತಿಯಾಗಿ ಎನರ್ಜಿ ಹೋಗಿರುತ್ತೆ. ನಾನು ವ್ಲಾಗಿಗೋಸ್ಕರ ಏನಾದರೂ ಶೂಟ್ ಮಾಡ್ಕೊಂಡಿರ್ತೀನಿ, ಆದರೆ ನನ್ನ ಫೇಸಲ್ಲಿ ಫುಲ್ಲು ಡಲ್ ಆಗಿರುತ್ತೆ, ಸ್ವಲ್ಪನೂ ಎನರ್ಜಿ ಇರೋದಿಲ್ಲ. ನನಗೆ ವ್ಲಾಗಲ್ಲಿ ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಾ ಇರುತ್ತೆ, ಅಯ್ಯೋ ಈ ರೀತಿಯಾಗಿ ಸುಸ್ತಾಗಿದ್ದೀನಲ್ಲ ಅಂತ. ಆದ್ರೂ ಬಿಡಬಾರ್ದು, ನನ್ನ ವ್ಯೂವರ್ಸ್ಗೋಸ್ಕರ ನಾನು ಡೈಲಿ ವ್ಲಾಗನ್ನು ಹಾಕಲೇಬೇಕು ಅಂತ ಟ್ರೈ ಮಾಡಿ ಹಾಕ್ತಾಯಿದ್ದೀನಿ. ಕೂಡ ಕಷ್ಟ ಆಗುತ್ತೆ, ಎಲ್ಲದನ್ನು ನಿಭಾಯಿಸೋದು ಅಷ್ಟು ಈಸಿ ಅಂತಲ್ಲ, ಆದರೆ ಅಸಾಧ್ಯ ಅಂತೇನಿಲ್ಲ, ಎಲ್ಲದನ್ನು ಮನಸ್ಸು ಮಾಡಿದರೆ ಮಾಡಬಹುದು. ಈಗ ಒಟ್ಟಿಗೆ ಒಂದು ಐದಾರು ಕೆಲಸ ಮಾಡ್ತಾಯಿದ್ದೀನಿ. ಮನೆಯೂ ನೋಡ್ಕೊಳ್ತೀನಿ, ಹಸುಗಳನ್ನು ನೋಡ್ಕೊಳ್ತಾ ಇದ್ದೀನಿ, ಹಾಲು ಕರಿತಾ ಇದ್ದೀನಿ, ದೇವಸ್ಥಾನ ಕೆಲಸನೂ ಮಾಡ್ತಾಯಿದ್ದೀನಿ, ಯೂಟ್ಯೂಬನ್ನು ಮಾಡ್ತಾಯಿದ್ದೀನಿ, ಹಾಗೆ ಹೊಸ ಕೆಲಸ ಕೂಡ ಮಾಡ್ತಾಯಿದ್ದೀನಿ. ಮನಸ್ಸು ಮಾಡಿದರೆ ಎಲ್ಲದೂ ಆಗುತ್ತೆ, ಆದರೆ ಈಸಿ ಅಂತೂ ಅಲ್ಲ, ತುಂಬಾ ಅದಕ್ಕೆ ಟೈಮ್ ಕೊಡಬೇಕು, ಕೆಲಸ ಕೂಡ ಜಾಸ್ತಿ ಇರುತ್ತೆ, ಕೆಲಸನೂ ಕೂಡ ಮಾಡಬೇಕು. ಹಾಗೆ ಇದು ಕೊನೆವರೆಗೂ ಇರೋದಿಲ್ಲ ಅಲ್ವಾ. ಹದಿನಾಲ್ಕು ದಿನ ಪೂಜೆ ಮುಗ್ದೋಗುತ್ತೆ. ನಂದು ಹೊಸ ಕೆಲಸ ಇನ್ನು ಒಂದು ಒಂದೂವರೆ ತಿಂಗಳಲ್ಲಿ ಮುಗ್ದೋಗುತ್ತೆ. ನಂತರ ಉಳ್ಕೊಳ್ಳೋದು ಮಾಮೂಲಿ ಕೆಲಸ, ಮಕ್ಕಳು, ಮನೆ, ಯೂಟ್ಯೂಬ್, ಇಷ್ಟೇ ನಂದು ಕೆಲಸ ಇರುತ್ತೆ. ಆವಾಗ ಈಸಿಯಾಗಿ ನಿಭಾಯಿಸಬಹುದು. ಅಂದರೆ ಪೂರ್ತಿ ಈಸಿ ಅಂತಲ್ಲ, ಇವಾಗಿನಕ್ಕಿಂತ ಪರವಾಗಿಲ್ಲ, ಬೆಟರ್ ಆಗಿರುತ್ತೆ. ಹಾಗೆ ಇಲ್ಲಿ ನಲ್ಲಿ ಹತ್ರ ಸ್ವಲ್ಪ ನೀರು ಲೀಕ್ ಆಗ್ತಾನೆ ಇರುತ್ತೆ, ಹಾಗಾಗಿ ಪಾಚಿ ಎಲ್ಲ ಬೆಳ್ಕೊಂಡಿತ್ತು. ಅಲ್ಲೇನಾದರೂ ಕಾಲು ತೊಳ್ಕೊಳ್ಳೋದಕ್ಕೆ ಹೋದರೆ ಫುಲ್ ಜಾರ್ತಾ ಇತ್ತು. ಹಾಗಾಗಿ ಅಲ್ಲೊಂದು ಸ್ವಲ್ಪ ಪಾಚಿ ಕ್ಲೀನ್ ಮಾಡೋಣ ಅಂದ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ನೀರೆಲ್ಲ ಸ್ವಲ್ಪ ನಿಂತ್ಕೊಳ್ತಾಯಿತ್ತು, ಯಾಕೆಂದರೆ ಅಲ್ಲಿ ಪೈಪಲ್ಲಿ ನೀರು ಹೋಗುತ್ತಲ್ಲ, ಅಲ್ಲಿ ಬೇವಿನ ಮರದ ಎಲೆ ಎಲ್ಲ ಉದುರಿ ನೀರು ಹೋಗ್ತಾ ಇರಲಿಲ್ಲ. ಆ ಕಡೆ ಜಾಗನೂ ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿದೆ. ನಂತರ ತೋಟಕ್ಕೆ ಹೋಗಿ ಹಸುಗಳನ್ನು ಹೊಡ್ಕೊಂಡು ಬಂದು ಇವಾಗ ಎರಡಕ್ಕೂ ಕೂಡ ಬೂಸ ಇಟ್ಟಿದ್ದೀನಿ. ಅಂದರೆ ಕೆಲವೊಬ್ಬರು ಕಮೆಂಟ್ ಹಾಕಿರ್ತಾರೆ, ಅಕ್ಕ ಬೂಸ ಅಂದರೆ ಏನು ಅಂತ. ನಮ್ಮ ಕಡೆ ಬೂಸ ಅಂತ ಕರೀತಾರೆ, ಅದನ್ನು ಫೀಡ್ ಅಂತ ಅಂತಾರೆ. ಇವಾಗ ಎಲ್ಲರಿಗೂ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಅಂದರೆ ಯಾರು ಗೊತ್ತಿಲ್ಲದೆ ಕಮೆಂಟ್ ಹಾಕಿದ್ರು ಅವರಿಗೆ ಗೊತ್ತಾಯಿತು ಅಂತ ಅಂದ್ಕೊಳ್ತೀನಿ. ಹಾಗೆ ಇನ್ನು ಹಾಲು ಕರಿಬೇಕು.
ಹಾಗೆ ಸಂಜೆ ದೊಡ್ಡಮ್ಮ ಕೂಡ ಬಂದರು. ಅವರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಕೋಲ್ಡು ತಲೆನೋವಾಗಿತ್ತು. ನಾಳೆ ತಿಂಡಿ ಮಾಡೋದಕ್ಕೆ ಅಂತ ಅವರೆಕಾಯೆಲ್ಲ ಸುಲಿತಾ ಇದ್ವಿ. ಅಡುಗೆ ಕೂಡ ಮಾಡ್ತಾಯಿದ್ದೀನಿ. ಕೆಲಸದವರಿದ್ದಾರೆ, ಬಂದರು ಸಂಜೆ. ಅವ್ರಿಗೆ ಕಾಫಿ ಮಾಡಿಕೊಟ್ಟು ಈಗ ಅಡುಗೆ ಮಾಡ್ತಾಯಿದ್ದೀನಿ. ನನಗೆ ಸ್ವಲ್ಪ ಕಷ್ಟ ಅಂತ ಅಂದರೆ, ಸ್ವಲ್ಪ ಹುಷಾರಿಲ್ಲ ಅಂತಂದರೆ ಫಸ್ಟು ಫೋನ್ ಬರುತ್ತೆ ದೊಡ್ಡಮ್ಮನಿಂದ, ನಾನು ಬರಲ್ಲ ನಿನಗೆ ಎಲ್ಪಿಗೆ ಅಂತ. ನಿಮಗೂ ಗೊತ್ತು, ನನಗೆ ಸ್ವಲ್ಪ ಏನಾದ್ರೂ ಆಗಿದ್ದರೆ ಫಸ್ಟು ದೊಡ್ಡಮ್ಮ ಬಂದಿರ್ತಾರೆ. ಈ ಸಲ ಹೋಗಲಿ, ಹೋದ ಸಲ ನಮ್ಮದು ಪೂಜೆ ಬಂದಾಗ ಲಡ್ಡು ಇನ್ನೂ ಚಿಕ್ಕೋಳು, ಇನ್ನೂ ಒಂದು ವರ್ಷ ಆಗಿತ್ತು ಅಂತ ಅಂದ್ಕೊಳ್ತೀನಿ. ಅವಳನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಬೆಳಗ್ಗೆನೇ ಬೇಗ ಎದ್ದು ಹೋಗಬೇಕು ಅಂತ ಹದಿನೈದು ದಿನ ಕಂಟಿನ್ಯೂಯಸ್ ಆಗಿ ಸಂಜೆ ಬಂದು ಬೆಳಗ್ಗೆ ಅವ್ರು ಸ್ಕೂಲ್ ಕೆಲ್ಸಕ್ಕೆ ಹೋಗ್ತಾರೆ. ಹಾಗಾಗಿ ಅವ್ರು ಊರಿಗೆ ಹೋಗಲೇಬೇಕಿತ್ತು. ಡೈಲಿ ಅಪ್ ಆ್ಯಂಡ್ ಡೌನ್ ಮಾಡೋರು, ಬಸ್ಸಿನ ವ್ಯವಸ್ಥೆ ಇಲ್ಲ, ಸ್ವಲ್ಪ ದೂರ ನಡ್ಕೊಂಡು ಕೂಡ ಬರೋರು. ನಮಗೆ ಫೋನ್ ಮಾಡಿದರೆ ತೊಂದರೆ ಆಗುತ್ತೆ ಅಂತ ಫೋನ್ ಕೂಡ ಮಾಡ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿ ಸ್ಪಂದಿಸ್ತಾರೆ. ಈ ಸಲನೂ ಬರ್ತೀವಿ ಅಂದರು, ನಾನೇ ಬೇಡ ಅಂತಂದೆ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.